ಅವರು ಭೇಟಿ ಮಾಡಿದ್ವಿ.
ಮೇಡಮ್ ಸ್ವಲ್ಪ ಮುಂದೆ ಬನ್ನಿ ಮೇಡಮ್, ಸ್ವಲ್ಪ ಮುಂದೆ. ಎಸ್ ಮ್ಯಾಮ್, ಹಾಂ, thank you madam.
ಸರಿ, ಅಭಿಮಾನಿಗಳಿಗೋಸ್ಕರ ಅಭಿಮಾನ್ ಸ್ಟುಡಿಯೋದಲ್ಲಿ ಅಷ್ಟು ಜಾಗ ಅವ್ರು ಬಂದು ನಮಸ್ಕಾರ ಮಾಡ್ಕೊಂಡು ಹೋಗೋರು ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀವಿ.
ಹ್ಞೂ
ಅದಕ್ಕೆ ಅಭಿಮಾನ್ ಸ್ಟುಡಿಯೋದಲ್ಲಿ ಸೊ ಅಲ್ಲಿ ಒಂದು ಅಷ್ಟು ಜಾಗ ಕೊಟ್ಬಿಟ್ಟು, ಯಾವುದು ಜಾಗ ಇತ್ತು ಅದನ್ನು ಅಭಿಮಾನಿಗಳು ಬಂದು ನಮಸ್ಕಾರ ಮಾಡಿಕೊಂಡು ಹೋಗೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದೆ.
ಹ್ಞೂ ಓಕೆ.
ಅದಕ್ಕೆ ಮಂಟಪ ಬೇಕು ಅಂದರೆ ಮತ್ತೆ ನಾವೇ ಕಟ್ಟಿಸ್ಕೊಡ್ಬೋದು ಅಭಿಮಾನಿಗಳಿಗೋಸ್ಕರ.
ಹ್ಞೂ
ಸೊ ಅದಕ್ಕೆ ಸರಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅದು 18ನೇ ತಾರೀಕು ಒಳಗಡೆ ಏನಾದರೂ ಆದರೆ ಸಂತೋಷ, ನೋಡಬೇಕು. ಹಾಗಾಗಿ ಅವ್ರಿಗೆ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಬಹಳ ಸಂತೋಷ.
ಮೇಡಮ್, ಈಗ ಅರಣ್ಯ ಇಲಾಖೆ ನೋಟ್ ಅದಿದು ಮಾಡಿದೆ, ಒತ್ತುವರಿ ಮಾಡಿದೆ.
ಮತ್ತು ನಾನಂತೂ ಕೇಳಲ್ಲಪ್ಪ, ಅಭಿಮಾನಿಗಳು ಕೇಳ್ತಾ ಇದ್ದಾರೆ, ಅವ್ರ ಸಂತೋಷಕ್ಕೋಸ್ಕರ ಕೊಡಬೇಕು
ನಿನ್ನೆ ಜಯಮಾಲ ಅವರು, ಶ್ರುತಿ ಅವರು, ಹಿರಿಯ ನಟರೆಲ್ಲ ಭೇಟಿ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ತಮ್ಮ ಅನಿರುದ್ಧ ಅವರು ಸಹ ಮನವಿ ಮಾಡಿದರು ಮತ್ತು ಸಾರ್ವಜನಿಕವಾಗಿ ಅಭಿಮಾನಿಗಳು ಬೆಂಬಲ ಕೊಡ್ತಾ ಇದ್ದಾರೆ. ಏನು ಹೇಳ್ತೀರಿ ಮೇಡಮ್?
ಅಷ್ಟೆ.
ಹ್ಞೂ, ಎಸ್ ಸರ್. ಹ್ಞೂ, ಎಸ್ ಸರ್. ಈಗ ಸರ್ CM ಭೇಟಿ ಮಾಡಿದ್ರಿ, ಏನು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ ಸರ್ ಈಗ?
ಎರಡು ವಿಷಯಗಳ ಬಗ್ಗೆ ಚರ್ಚೆ ಮಾಡೋದು. ಒಂದು ಅಭಿಮಾನ್ ಸ್ಟುಡಿಯೋದಲ್ಲಿರ್ತಕ್ಕಂಥ ಜಾಗದ ಬಗ್ಗೆ. ಕೇವಲ 10 ಗುಂಟೆ ಜಾಗ ಏನಿದೆ ಅದು ಅಭಿಮಾನಿಗಳಿಗೋಸ್ಕರ, ಅಭಿಮಾನಿಗಳು ಬಂದು ಅಲ್ಲಿ ಪೂಜೆ ಸಲ್ಲಿಸೋದಕ್ಕೆ, ನಮನಗಳನ್ನು ಸಲ್ಲಿಸೋದಕ್ಕೆ, ಶ್ರದ್ಧಾಂಜಲಿಯನ್ನು ಸಲ್ಲಿಸೋದಕ್ಕೋಸ್ಕರ ಅವಕಾಶ ಮಾಡಿಕೊಡಿ, ಅನುಮತಿ ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಅಲ್ಲಿ ಸ್ಮಾರಕ ಏನಿತ್ತು, ಮಂಟಪ ಏನಿತ್ತು, ಅದು ಮೊದಲು ನಾವೇ ಕಟ್ಸ್ಕೊಂಡಿದ್ವಿ. ಈಗಲೂ ಕೂಡ ಅದನ್ನು ನಾವೇ ಕಟ್ತೀವಿ, ಅದಕ್ಕೆ ಅನುಮತಿ ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಹಾಗೆಯೇ 18ನೇ ತಾರೀಕು ಒಳಗಡೆ ಇದು ಆದರೆ ಬಹಳ ಸಂತೋಷ ಅಂತಲೂ ಹೇಳಿದ್ವು. ಆದರೆ ಅದು ಆಗೋದು ಸ್ವಲ್ಪ ಕಷ್ಟ ಅಂತ ಹೇಳಿದ್ರು. ಯಾಕಂತಂದರೆ ಯಾವುದೇ ಥರದ ಮುಂದೆ ಸಮಸ್ಯೆ ಬರಬಾರ್ದು ಅನ್ನೋದಕ್ಕೋಸ್ಕರ ಅರಣ್ಯ ಇಲಾಖೆ ಜೊತೆಯಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ರು. ಅರಣ್ಯ ಇಲಾಖೆದವರು ಕೂಡ ಅಂಜುಮ್ ಪರ್ವೇಜ್ ಅವರು ಅಲ್ಲಿದ್ದರು, ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಆದರೆ ಎಲ್ಲ ಒಂದು ಅಲ್ಲಲ್ಲಿ ಯಾವುದೇ ಥರದ ಮುಂದೆ ಸಮಸ್ಯೆಗಳು ಬರ್ಕೂಡ್ದು, ಆ ನಿಟ್ಟಲ್ಲಿ ನಾವು ಹೆಜ್ಜೆ ಇಡಬೇಕು. ಹಾಗಾಗಿ ಸ್ವಲ್ಪ ಸಮಯ ಹಿಡಿಯತ್ತೆ ಅಂತ ಅವರು ಹೇಳಿದ್ರು. ಆದರೆ ಎಲ್ಲರೂ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಬಹುಶಃ ಕೆಲವು ದಿನಗಳಲ್ಲಿ ಅದು ಮುಂಬರೋ ಕೆಲವು ದಿನಗಳಲ್ಲಿ ಅದು ಅಲ್ಲಿ ಮಂಟಪ ಕಟ್ಟೋದಕ್ಕೆ ನಮಗೆ ಅವಕಾಶ ಸಿಗತ್ತೆ ಅನ್ನೋ ಒಂದು ಭರವಸೆ ನಮಗಿದೆ. ಎರಡನೇದಾಗಿ ಅದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ, ಯಾಕಂತಂದರೆ ಅಲ್ಲಿ ಚರ್ಚೆ ಆಗಬೇಕು ಅಂತ ಹೇಳಿದೆ ನಾನು.
ಹೌದು. ಹ್ಞೂ
ಅಂದರೆ ಕರ್ನಾಟಕ ರತ್ನ ನಾಳೆ ಚರ್ಚೆಯಾಗಿ ಘೋಷಣೆ ಆಗೋ ಸಂಪೂರ್ಣ ಸಾಧ್ಯತೆ ಇದೆ.
ಎಸ್ ಸರ್, ಹಲವಾರು ವರ್ಷಗಳ ನಿರೀಕ್ಷೆ ಅದು ಯಶಸ್ವಿ ಆಗಲಿ. Thank you, thank you, thank you sir, thank you sir.